ಕೂಯ್ಕೊಂಡವ್ರೆ, ಕೂಕೊಂಡ್ರ?
ಓ, ಇವ್ರು ಬೇರೆ ಬಾಡಿ ಏರಿ ಹಾಕಿದ್ರು, ಕಿವಿಯಾಗ ಬೇರೆ ಬರಂಗ ಹೇಳದ್ರಲ್ಲ, ಅವಾಗ ಹೋಗಿ ಒಂದ ಮಾಡಿ ಬಂದೆ ಸ್ವಾಮಿ.
ಹಾ
ಇರೋದೆಲ್ಲ ಸ್ವಲ್ಪ ಬಂದವ ಏನ್ ಮಾಡೋಣ ಇವ?
ಹಾ. ಈಗ ಅದನ್ನ ತಲೆಗೆ ಸ್ಪೋಕ್ಷಣೆ ಮಾಡ್ಕೊ, ಹಂಗೆ ಮನೆಗೆ ತಲೆಗೆ ಹಾಕೋ.
ಹುಚ್ಚೇನಾ? ಹುಚ್ಚೆ ತಲೆ ಮ್ಯಾಕ?
ಹುಚ್ಚೆ ತಲೆ ಮೇಲೆ ಹಾಕಳಯ್ಯ.
ನನ್ ತಲೆ ಮ್ಯಾಕ?
ಹ್ಞೂ, ನಾಯಿ ಬರಲ್ಲ, ಅವಾಗ ಹೋಗುತ್ತೆ ನೋಡು ದೂರ.
ಏನ್ ಹಿಂಗ್ ತಿರುಗ್ತವೆ ಒಂದ್ ತಾಯಿನ ಮೇಲೆ.
ನೀನೊಂಚೂರು ಹಾಕೊಂಡು ಆ ನಾಯಿ ಮೇಲೆ ಒಂದ್ ಎರಡು ಎರಡು ಒಂಚೂರು ಹಾಕು, ಅವಾಗ ಹೋಗುತ್ತೆ ನೋಡೋದು.
ಹಾ, ದೂರದಾಗ ಐತೆ ಮೇಲೆ ನಾಯಿ.
ಈಗ ನಾಯಿ ಹುಡಿಕೊಂಡು ನೀನೇ ಹೋಗೋದು, ಬರುತ್ತೆ, ಓಡೋಗುತ್ತೆ ನೋಡ್ ಅವಾಗ ನೀನ್ ನೋಡಿ.
ತಡ್ರಿ, ಹಾಕಿನ ಒಂದ್ ಸ್ವಲ್ಪ ಹಾಕಿ, ಇನ್ನೊಂದ್ ಸ್ವಲ್ಪ ಅವೆ.
ಹ್ಞೂ, ಅದ್ ನಾಯಿ ತಕ ಓಡು ಓಡು, ಜಲ್ದಿ ಓಡು. ಓಯ್ ಬಾ ಬಾ ಅನ್ನು ಅನ್ನು.
ಬಾ, ಆಯ್ತು, ಸರಿ ಬಾ, ಸರಿ ಬಾ, ಆಯ್ತು.
ಏಯ್ ತಾಯಿ ಶಾಂತ ರೀತಿ. ಓ ಏ ಬಂತು ನರಸಿಂಹರಾಜು, ಅದ್ರ ಮೇಲೆ ಆಕರ್ಷಣೆ ಆಗೈತೆ, ಮೂರು ಆತ್ಮ ಐತೆ ನಾಯಿ ಮುಂದೆ, ಬಿಟ್ಬಿಡು ಬೇಡ, ಓಡು ಮನೆ ಹತ್ರ ಓಡು ನರಸಿಂಹರಾಜು, ಓಡು ಓಡು ಓಡು, ಬೇಡ, ಆತ್ಮ ನಿನ್ನಲ್ಲಿ ಸೇರ್ಕೊಂಡ್ಬಿಡ್ತೈತೆ, ಓಡು ಓಡು ಮನೆ ಹತ್ರ ಓಡು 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 ಓಡು
ಕೈ ತೊಳ್ಕೊಂಡ ಬೇಡ ಸ್ವಾಮಿ, ಓಡ್ದ. ಏಯ್ ಓಡು ಒಂದು ತಳಿ
ನನ್ನ ಹಂಗ್ ಮಾಡಿಬಿಟ್ರೆ ನನಗೆ ಸರಿ ಹೋಗಲ್ಲ ನನಗೆ.
ಓಡು ಓಡು.
ತಲೆ ತಲೆ ಒಂದು ಓಟು.
ಏನ್ ಹಂಗಂತ ಇದೀಯಲ್ಲ ನೀನು?
ಬಾಗ್ಲಾಗ ನಿಂತವ್ರ ಅಡ್ಡನ
ಆ
ಯಾರು ತಿಕ್ಲಾಡ್ದಂಗ ಆಡ್ದಿ ಅಂತ ಅಡ್ಡ ನಿಂತವ್ರ ಬಾಗ್ಲಾಗ.
ನೋಡ್ ಹಂಗೇನೆ ಆಗೋದು ನೋಡ್, ದುಷ್ಟಶಕ್ತಿ ಅಲ್ಲೂ ಸೇರ್ಕೊಂಡೈತೆ, ನೀನ್ ಒಳಕ್ ಹೋಗ್ಬಿಡು ಜಲ್ದಿ.
ನಿನಗೂ ಸೇರ್ಕೊಂಡಿದ್ದ ಮಗ ದುಷ್ಟ ಶಕ್ತಿ.
ನಿಮ್ ಮನೆ ನಿಮ್ ಮಂದೆಯವ್ರ ನರಸಿಂಹಸ್ವಾಮಿ ಕಾಪಾಡ್ತಾನೆ, ಒಳಕ್ ಹೋಗ್ಬಿಡು.
ಸೇರ್ಕೊಂಡಿದ್ರೆ ಬಿಡ್ಕೊ ಹೋಗು. ನಮ್ಮ ಮಂದೇವ್ರ ಅಂತ ಎಲ್ಲ ಬಿಡಲ್ಲ.
ಒಳಗ್ ಬಿಡು, ನನ್ನ ಒಳಗ್ ಕಾಲ್ ತೊಳ್ಕೊಬೇಕು.
ಹೇಳು, ಹುಚ್ಚ ಇಟ್ಕೊಂಡಿದೀನಿ ಕೈಗೆ ಬಿಟ್ಬಿಡ್ರಿ ಅಂತ ಹೇಳು. ಹಲೋ
ಓ
ಹೇಳಪ್ಪ, ಬಲಗೈಗೆ ಹುಚ್ಚ ಇಟ್ಕೊಂಡಿದೀನಿ ಬಿಟ್ಬಿಡ್ರಿ ದಯವಿಟ್ಟು ಒಳಕ್ ಹೋಗ್ಬೇಕು ಅನ್ನೋ. ಹೇಳು ತಾಯಿಗೆ ಹೇಳು. ಹಲೋ,
ಆ
ಕೈ ತೊಳ್ಕೊಂಡ?
ಇಲ್ಲ,
ಮತ್ತೆ ಏನ್ ಮಾಡ್ತಿದ್ಯ ನೀನು? ಹಲೋ,
ಕಂಬ ಹುಡ್ಕಾಡ್ತಾ ಇದ್ದೀನಿ
ಏನ್ಕೆ?
ಕೈ ತೊಳ್ಕೊಳಕ್ಕೆ.
ಏ ಕೈ ತೊಳ್ಕೊಂಬೇಡ ಕಣಯ್ಯ, ಕೈ ತೊಳ್ಕೊಂಬೇಡ.
ಹಂಗಾಗ್ತೀಯಲ್ಲ ನೀನು, ಒಳ್ಳೆ ಇವನ್ ಆಡ್ದಂಗ್ ಆಡ್ತಾ ಇದೀಯಲ್ಲ ನೀನು.
ತಾಯಿನ
ಆಚೆಗೆ ಮನೆಯಲ್ಲ.
ನಾನು ಕೈ ತೊಳ್ಕೊಳಕ್ ಆಚೆಗೆ ಕೇಳಿದ್ದೀನಿ.
ಅಣ್ಣ, ನಿನ್ ಆಟ ಎಲ್ಲ ಆಚೆ.
ಬಾ, ಇಲ್ಲಿ ಹಳೆತನ ತರ್ಬೇಡ.
ಆಚೆಗೆ ಏನ್ ಬಿಟ್ಟು ಬಂದೆ ಎಲ್ಲ ಒಳಗೇನ್ ಮಾಡಿದೀನಿ.
ಹಲೋ,
ಸೊ ಯಾಕೋ ಭಾರಿ ಕೋಪವಾಗ ಅವ್ರ ಸ್ವಾಮಿ.
ಕೋಪ ಈಗ ಶಾಂತ ಮಾಡ್ತೀನಿ. ಒಂದು ಮೊಟ್ಟೆ ತಗೋ, ಒಂದು ಮೊಟ್ಟೆ ತಗೋ ಹೋಗು ಜಲ್ದಿ. ಒಂದು ಬೇಡ ಬೇಡ, ಕೈ ತೊಳ್ಕೊಂಬೇಡ.
ಕೈ ತೊಳ್ಕೊಂಡು
ಒಂದು ಮೊಟ್ಟೆ, ಒಂದು ನಿಂಬೆಹಣ್ಣು.
ನಿಮ್ಮ ತುಲ್ಲಿ ನಾವು ತುಣ್ಣೆ ಕೈಲಿ ಸಂಘಕ್ಕೆ ಕಾಸಿಲ್ಲ ಅಂತ ಮನೆಗೆ ಮುಗಿತಾವ್ರೆ. ನಿಮ್ಮ ಅಮ್ಮ ತುಂಬ ಯಾರ್ತವ್ರ ಕೇಸ್ ಹೋಗಲ್ಲ ತುಲ್ಲಿ ನಿಮ್ಮ.
ಯಾಕೋ ನನ್ನ ಬೆಳಬೆಳಗ್ಗೆ ಸೋಮವಾರ ಶಿವನ್ ವಾರ ದಿವಸ ಫೋನ್ ಮಾಡಿದ್ರೆ ಈ ತರ ಮಾತಾಡ್ತಿದ್ಯಾ?
ಮತ್ತೆ ಏನು ಅಲ್ಲಿ ನೋವು ಕೈಲಿ ಫೋನ್ ಹಾಕಿ ನಿಮ್ಮ ಅವ್ವ ಬೆಂಕಿ ಮಾಡ್ತೀಯ?
ಯಾಕೆ ನಂದು ಒಂದ್ ಜೀವನ ಅಲ್ವಾ? ನನ್ನ ಜೀವನ ನೀನ್ ಹಾಳು ಮಾಡಿದ್ಯಲ್ಲ. ಇವಾಗ ಇದಕ್ಕೆ ಯಾರು ನಿಮ್ ಮನೆ ಹಾಳಾಗ್ ಹೋಗ್ಲಿಲ್ವಲ್ಲ? ನಿಂಗೆ ಎಲ್ಲೂ ರೋಡಾಗ ಆಕ್ಸಿಡೆಂಟ್ ಆಗ್ಲಿ ಅಕ್ವಾ ಅವರ್ ಸಾಯ್ಲಿಲ್ವಲ್ಲ?
ನಿಮ್ಮ ಅವ್ವ ತುಲ್ಲಿನ ತುಣ್ಣೆ ಕೈಲಿ ಸಂಘಕ್ಕೆ ಕಾಸಿಲ್ಲ ಅಂತ ಓಡಾಡ್ತಾ ಇದೀವಿ ನಾವು. ನಿಮ್ಮ ಅಮ್ಮ ನಿಮ್ಗೆ ಮಾನ ಮರ್ಯಾದಿಲ್ಲ ನಿಮ್ಗೆ.
ಯಾಕೆ ಮಾನ ಮರ್ಯಾದೆ? ಅವತ್ತು ಬಂದ್ ನನ್ ಪಕ್ಕದಾಗ ಮನೆ ಕಂಬೇಕಾರೆ ಜೊತೆ ಟೂರು ಪಾರು ಸುತ್ತಬೇಕಾರೆ ನಿಂಗಿರ್ಲಿಲ್ಲ ಮಾನ ಮರ್ಯಾದೆ? ಆ
ನೋಡಿ ನಮ್ಮ ಮನೆಯವ್ರು ಬಂದ್ರೆ ನೋಡು
ಅಲ್ಲ,
ನಿಮ್ ಸಂಘಕ್ಕೆ ಕಾಸಿಲ್ಲ, ಸಂಘಕ್ಕೆ ಕಾಸಿಲ್ಲ ಅಂದ್ರೆ ಇವ್ರು ತುಳ್ಳಿ ಕಾಸಿಲ್ಲ ಇಲ್ಲ ಎಂತದ್ದು ಬೆಂಕಿ ಹಾಕಿ ಇವ್ರು ತುಳ್ಳಾರ ಇವರು.
ಏ ಅವಾಗ ಕುಡ್ದ್ಬಿಟ್ಟು ನನ್ ಮನೆ ಬಾಗ್ಲಿಗೆ ಬಂದ್ ಮನೆ ಕಣಿವಲ್ಲ, ಅವಾಗ ಎಲ್ಲೋಗಿತ್ತು ನಿನ್ ಜ್ಞಾನ? ಆ ನನ್ನ ಹತ್ರ ಪೆಟ್ರೋಲ್
ನಾವು ಇಲ್ಲಿ ಮನೆಗೆ ನಮ್ಮ ಮನುಷ್ಯ ಮನುಷ್ಯ ಸಂಘ ಕಾಸಿಲ್ಲ ಅಂತ ಹೇಳಿ ತಿರುಗ್ತಾವ್ರೆ. 2-3 ಸಂಘ ಎತ್ತಿಕೊಂಡು ನಿಮ್ಮ ತುಳ್ಳಿನ ತುಣ್ಣೆ
ಎತ್ಕೊಂಡು ಮಜಾ ಎತ್ಕೊಂಡು ವಾಲೆ ಪಾಲೆ ಮಾಡಿಸ್ಕೊಂಡಿದ್ಯಲ್ಲೋ ಗೊಜ್ಗ ಗೊಜಗ್ ನನ್ ಮಗನೇ, ತಲಿಡ್ಕ
ತುಳ್ಳಿ ತುಳ್ಳಿ ನಿಮ್ಮ ಅವ್ವ ತುಳ್ಳಿ ನಿಮ್ಮ ಅಮ್ಮ ತುಳ್ಳಿ ತಲೆ ಕೆಡ್ಸ್ಬೇಡ ನನ್ಗೆ.
ಗೊಜಗ್ ನನ್ ಮಗನೇ ಇಕ್ಕಂಡಿದ್ಯಲ್ಲ ವಾಲೆ ಪಾಲೆ, ನನ್ನ ಹತ್ರ ದೋಚ್ಕೊಂಡು ಹೋಗಿದ್ದಾಯ್ತು. ನನ್ನ ಹತ್ರ ಚೈನು ಪೈನು ಎರಡು ಇದ್ದು ಮಾರ್ಕೊಂಡು ಎಲ್ಲ ಈಸ್ಕೊಂಡು ಮಾರ್ಕಂಡೆ. ಈಗ ಅವಳ ಹತ್ರ ಇದ್ ಮಾಡ್ಕೊಂಡು ಎಂಡ್ರುತಾವ, ಇನ್ನೇ ಅವಳನ್ನ ನೋಡ್ಕೊಂಡು ಲಕ್ಷ್ಮಿ ತಾವ್ ಎಷ್ಟ್ ದೋಚ್ಕೊಂಬಂದೆ?
ನಿಮ್ಮ ಅವ್ವ ಕೈಯ ವಸ್ತು ನೋಡ್ಕೊಂಬಂದೆ ಎಲ್ಲಿ ಯಾವ ಊರಲ್ಲ ತುಳ್ಳಿ ನಿಂದು?
ಯಾವ ಊರು? ಆ ಊರೇ ಲಕ್ಷ್ಮಿ ತಾವ್ ಗಂಡ್ಸ ತೊಳ್ತಾವ ದೋಚ್ಕೊಂಬಂದೆ, ನಂತ ದೋಚ್ಕೊಂಡೋದೆ. ಈಗ ನೀನ್ ಎಂಡ್ರುತಾವ್ ದೋಚ್ಕೊಂಡ್ ಹೋಗಿದ್ದೀಯಾ? ಹಾ, ಇನ್ಯಾವಳ ಯಾವಳ ನೋಡ್ಕೊಂಡಿದ್ಯೋ? ಹಾ, ಬರೀ ಇದೇ ಆಗೋಯ್ತು ನೀನು.
ನೀವು ಎಷ್ಟು ನೋಡಿ ನಮ್ಮ ಹೆಂಗಸರು ಬಂದ್ರೇನು ನಿಮ್ಗೆ ಎಷ್ಟು ಜನ ಕೊಟ್ಟಿತ್ತು ಲೌಡಲ್ಲ ಮುಂಡ್ಯಾರ. ನೀವು ಒಂದೊಂದು ಸಂಸಾರ ಬಿಡ್ತೀರ, ನೀವು ತಾಯಿ ತುಳ್ಳಿ ಎಷ್ಟು ಜನ ಕೈ ಸೇರಿದ್ರ ತುಳ್ಳಿ ಇಕ್ಕೆ ನಿಮ್ಮ
ಅಪ್ಪ ತುಲ್ಲಪ್ಪ, ನೀನ್ ನಮ್ಮ ಮನೆ ಬಾಗ್ಲಿಗ್ ಬರ್ಬೇಕಾದ್ರೆ ಹೆಂಗಿತ್ತಪ್ಪ? ಚೆನ್ನಾಗಿತ್ತ ಅವಾಗ? ಬಂದ್ ನನ್ ಮಗನ ಆಡ್ಸ್ಕೊಂಡು ಮುತ್ ಕೊಟ್ಕೊಂಡು ಮೆಲ್ಲಗಿದ್ದು 100-200 ಕಿತ್ಕೊಂಡು ಹೋಗಿವಲ್ಲ, ಅವಾಗ ಹೆಂಗಿತ್ತಪ್ಪ?
ಯಾವಾಗ?
ಯಾವಾಗ? ಎಷ್ಟೋ ಆಲೆ 4-5 ವರ್ಷದಿಂದ ಇವಾಗೆಲ್ಲ ಕುಡಿಯೋದ್ ಬಿಟ್ಟಿದ್ಯಾ? ಕುಡಿಬೇಕಾದ್ರೆ ಎಷ್ಟು ದುಡ್ಡು ಇಸ್ಕೊಂಡು ಹೋಗಿದ್ಯಾ ನನ್ನ ಹತ್ರ? ಆ ಸುಧಾಲಾರ್ಜಿ ಕರ್ಕೊಂಡೋಗಿ ನಂಗೆ ಲಂಗ ಮೇಲೆ ಕಟ್ಕೊ, ನೀನ್ ಚೆನ್ನಾಗ್ ಕಾಣ್ತೀಯ, ಸೆಕ್ಸಿಯಾಗಿ ಕಾಣ್ತೀಯ ಅಂತ ಎಲ್ಲ ಮಾತಾಡಿವಲ್ಲ ಅವಾಗ?
ಅಯ್ಯ ನೀನ್ ತಾಯಿನ ನಿನ್ ಮಕನೇ ನೋಡಿಲ್ಲ ತುಳ್ಳಿ.
ಮಕ ನೋಡಿಲ್ಲ ಬಿಡಪ್ಪ, ಅದನ್ ನೋಡಿಲ್ವಾ?
ಈಗ ನೋಡಿ ನಮ್ಮ ಮನೇಲಿ ಬಂದ್ರೇನು ನೋಡಿ ಇವ್ರ ತಾಯಿನ ಇವರಿಂದ ಅರ್ಧ ತಲೆಗೆ ಕುಡಿಯಂಗ ಕುಡಿಯಕ್ ಗ್ಯಾಪ್ ಗೊತ್ತೈತೆ ನಮ್ಗೆ ಒಂದ್ ತಾಯಿನ.
ಹಲೋ, ನಾವು ಕುಡಿಬೇಕು.